ವಿಜಯಪುರ ಜಿಲ್ಲೆಯ ತಾಳಿಕೋಟೆ ತಾಲೂಕಿನ ತುಂಬಗಿ, ಬೊಮ್ಮನಹಳ್ಳಿ, ಕೊಣ್ಣೂರು ಸೇರಿದಂತೆ ತಾಲೂಕಿನ ಹಲವು ಗ್ರಾಮಗಳಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಮುಂದುವರೆದಿದೆ. ಸ್ಥಳೀಯ ಗ್ರಾಮ ಪಂಚಾಯಿತಿ ಪ್ರತಿನಿಧಿಗಳು, ಆರೋಗ್ಯ ಇಲಾಖೆ, ಕೃಷಿ, ಬ್ಯಾಂಕ್, ಅಂಚೆ ಇಲಾಖೆಯ ಸಿಬ್ಬಂದಿ ಪಾಲ್ಗೊಂಡು ತಮ್ಮ ಇಲಾಖೆಯಿಂದ ಜನರಿಗೆ ಲಭ್ಯವಿರುವ ಸಾಲ, ವಿಮೆ ಸೌಲಭ್ಯಗಳ ಬಗ್ಗೆ ಮಾಹಿತಿ ನೀಡಿದರು. ಸಾರ್ವಜನಿಕರಿಗೆ ಪ್ರತಿಜ್ಞಾವಿಧಿ ಬೋಧಿಸಿ 2024ರ ಕ್ಯಾಲೆಂಡರ್ ಬಿಡುಗಡೆ ಮಾಡಲಾಯಿತು. ಬಳಿಕ ಕಬ್ಬು ಮತ್ತು ಹತ್ತಿ ಬೆಳೆಗಳಿಗೆ ಡ್ರೋನ್ ಮೂಲಕ ಕ್ರಿಮಿನಾಶಕ ಸಿಂಪಡಣೆಯ ಪ್ರಾತ್ಯಕ್ಷಿಕೆ ನಡೆಸಲಾಯಿತು.
ಇದು ಆಯುಷ್ಮಾನ್ ಭಾರತ ಆರೋಗ್ಯ ಕರ್ನಾಟಕ ಸರ್ ಹೇಳಿದ್ರು, ಈ ಕಾರ್ಡ್ ಮಾಡ್ಕೋಬೇಕಪ್ಪ ಅಂತಂದ್ರ ಒಂದು ರೇಷನ್ ಕಾರ್ಡ್ ಇರ್ಬೇಕು ಮತ್ತು ಆಧಾರ್ ಕಾರ್ಡ್ ಇರ್ಬೇಕು. ರೇಷನ್ ಕಾರ್ಡ್ ಒಳಗ ಎರಡ್ ಪ್ರಕಾರ ಬರ್ತಾವ್ರಿ.
ಇಲ್ಲಿ ರೈತರು ಈ ಕಾರ್ಯಕ್ರಮದ ಉದ್ದೇಶ ಏನು? ರೈತ ಬೆಳಿಬೇಕು, ರೈತ ಅಭಿವೃದ್ಧಿ ಹೊಂದಾಗ ಮಾತ್ರ ದೇಶ ಅಭಿವೃದ್ಧಿ ಆಗುತ್ತೆ.
ದೂರದರ್ಶನದೊಂದಿಗೆ ಕೆನರಾ ಬ್ಯಾಂಕ್ನ ಆರ್ಥಿಕ ಸಾಕ್ಷರತಾ ಸಲಹೆಗಾರ ವೀರೇಶ್ ಡೆಂಗಿ, ಮೋದಿ ಸರ್ಕಾರವು ದೇಶವಾಸಿಗಳ ಅಭಿವೃದ್ಧಿಗಾಗಿ ಹಲವಾರು ಯೋಜನೆಗಳನ್ನು ಜಾರಿಗೊಳಿಸಿದ್ದು, ಜನರು ಅವುಗಳ ಸದುಪಯೋಗ ಪಡೆದುಕೊಳ್ಳಬೇಕು.
ಅದು ಕಾರ್ಯಕ್ರಮವಾಗಿ ನಮ್ಮ ಬ್ಯಾಂಕ್ನಲ್ಲಿರೋ KCC ಲೋನ್ಗಳಾಗ್ಲಿ, ಅದಲ್ಲೇ ಸೋಷಿಯಲ್ ಸೆಕ್ಯೂರಿಟಿ ಸ್ಕೀಮ್ಸ್ಗಳಾದ ಪ್ರಧಾನಮಂತ್ರಿ ಬಿಮಾ ಸುರಕ್ಷಾ ಯೋಜನೆ, ಅದು 20 ರೂಪಾಯಿ ಇನ್ಸೂರೆನ್ಸ್.
ಪ್ರಧಾನಮಂತ್ರಿ ಜೀವನ ಜ್ಯೋತಿ ಭೀಮಾ ಯೋಜನೆ ಪಾಲಿಸಿಯನ್ನು ಎಲ್ಲರೂ ಮಾಡಿಸಿಕೊಳ್ಳುವಂತೆ ಸಲಹೆ ನೀಡಿದರು.
ಮನುಷ್ಯ ಏನಾದ್ರೂ ಆಕ್ಸಿಡೆಂಟ್ ಅಲ್ಲಿ ಡೆತ್ ಆದ್ರೆ ಗೌರ್ಮೆಂಟ್ ಇಂದ 2 ಲಕ್ಷ ರೂಪಾಯಿ ಬರುತ್ತೆ. ಅದರಿಂದ ಕೆಲವೊಂದು ರೈತರಿಗೆ ಆ ಇನ್ಸೂರೆನ್ಸ್ ಬಗ್ಗೆ ಮಾಹಿತಿನೇ ಇಲ್ಲ. ಈ ಕಾರ್ಯಕ್ರಮದ ಮೂಲಕ ಅದಲ್ಲ ಈ ಕಾರ್ಯಕ್ರಮ ಹೇಳಕ್ ಬಂದಿದ್ವಿ. ಅದಲ್ಲದೆ ಇನ್ನೊಂದು ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಬಿಮಾ ಯೋಜನೆ. ನೋಡ್ರಿ, ಹೆಸರಲ್ಲೇ ಜೀವನ್ ಜ್ಯೋತಿ ಅದ. ನಾವು ಸತ್ರು ನಮ್ಮ ಭೀಮಾ ನಮ್ಮ ಮನೆ ಜ್ಯೋತಿ ಆರಬಾರದ ಉದ್ದೇಶದಿಂದ ಅದು 436 ರೂಪಾಯಿ ಇನ್ಸೂರೆನ್ಸ್ ಸ್ಕೀಮ್. ಅದ್ರ ಏಜ್ 18ರಿಂದ 50 ವರ್ಷ ಒಳಗಡೆ ಇದ್ದವ್ರು ಪ್ರತಿಯೊಬ್ಬರು ಮಾಡ್ಕೋಬೇಕು.
ಫಲಾನುಭವಿ ಬಸವರಾಜ ಹೂಗಾರ ಮುದ್ರಾ ಯೋಜನೆ ಮೂಲಕ ಸಾಲ ಪಡೆದುಕೊಂಡಿದ್ದು, ಬಿತ್ತನೆ ಬೀಜ ಮತ್ತು ರಸಗೊಬ್ಬರ ಖರೀದಿಗೆ ಬಳಕೆ ಮಾಡಿದ್ದೇನೆ.
ಭಾರತೀಯ ಸ್ಟೇಟ್ ಬ್ಯಾಂಕ್ನಿಂದ 2,20,000 ರೂಪಾಯಿ ರೈತರ ಸಾಲ ತೊಗೊಂಡಿನಿ ನಾನು.
ಕುಟುಂಬ ನಿರ್ವಹಣೆಗೂ ಈ ಯೋಜನೆಯ ಹಣ ನೆರವಾಗಿದೆ ಎಂದು ಸಂತಸ ವ್ಯಕ್ತಪಡಿಸಿದರು.
ಈಗಾಗಲೇ ತೋಟಕ್ಕೆ ಹಾಕಿದ್ದೀನಿ ನಾನು. ಬೀಜ ಮತ್ತು ರಸಗೊಬ್ಬರ ತೊಗೊಂಡಿನಿ. ಅದ್ರ ಸಂಬಂಧ ನಾನು ರೊಕ್ಕ ಎಲ್ಲ ಖರ್ಚು ಮಾಡಿದ್ದೀನಿ ಅದಕ್ಕಾಗಿ ರೈತರ ಸಾಲಿಗೆ. ಮತ್ತು ಬೆಳೆ ತೊಗರಿ, ಸಜ್ಜಿ, ಕಬ್ಬದ ಎಲ್ಲ ಒಣಗಿ ಹೋಗಿದೆ ಸರ್, ಏನೂ ಇಲ್ಲ. ಮತ್ತು ಮನೆಗಿನ ಖರ್ಚಿಗೆ ನೇಗಿಲಿ ಗಳೆ ಗಾಡಿ ಬಂತು, ರಾಸಾಯನಿಕ ಗೊಬ್ಬರಕ್ಕೆ ಹಾಕಿನಿ. ಈಗಿನ ಸೌಲಭ್ಯ ಎಲ್ಲ ಒಳ್ಳೆ ರೀತಿ ಸಿಕ್ಕದ, ಎಲ್ಲ ಚೆನ್ನಾಗಿ ಬಳಕೆ ಮಾಡ್ಕೊಂಡಿದ್ದೀರಿ ಅವ್ರ ಪುಣ್ಯದಿಂದ.
ಮುದ್ರಾ ಯೋಜನೆಯ ಫಲಾನುಭವಿ ಸಿದ್ದಪ್ಪ ಹವಾಲ್ದಾರ ರಾಷ್ಟ್ರೀಕೃತ ಬ್ಯಾಂಕ್ನಿಂದ ಮುದ್ರಾ ಯೋಜನೆ ಮೂಲಕ ಸಾಲ ಪಡೆದು ಸ್ವಗ್ರಾಮದಲ್ಲೇ ಉದ್ಯೋಗ ಮಾಡಿಕೊಂಡು ಜೀವನ ನಡೆಸುತ್ತಿದ್ದೇನೆ ಎಂದರು.
ನಮ್ಮ ಮನೆಯ ಸಲುವಾಗಿ ಹಾಗೂ ಗ್ರಾಮೀಣ ಜನರಿಗೆ ಒಳ್ಳೆಯ ಗ್ರಾಮೀಣ ಬ್ಯಾಂಕಿನಿಂದ ಒಳ್ಳೆಯ ರೈತರಿಗೆ ಒಳ್ಳೆಯ ಸಹಾಯನ ಮಾಡ್ತಿದ್ದಾರೆ. ಅವರಿಗೂ ಕೂಡ ನಾವು ಮೊದಲೇ ಹರ್ಷವರ್ಧನ್ ಸರ್ ಇದ್ದಾಗಲೂ ಕೂಡ ಅವ್ರು ನಮ್ಗೆ ಬೆಳೆಸಿದ್ದೇ ಹರ್ಷವರ್ಧನ್ ಸರ್ ನಮ್ಮ ಗ್ರಾಮೀಣ ಬ್ಯಾಂಕಿನಲ್ಲಿ.